Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಗುಪ್ತಚಾರನಾದ ಶಾರ್ದೂಲನು ಸಮುದ್ರದ ಉತ್ತರ ತೀರದಲ್ಲಿ ನಡೆಯುತ್ತಿರುವ ಸೇನಾಸನ್ನಾಹವನ್ನು ತಿಳಿಸಿದಾಗ ರಾವಣನು ಶುಕನನ್ನು ಸಂಧಾನಕ್ಕಾಗಿ ಸುಗ್ರೀವನ ಬಳಿಗೆ ಕಳುಹಿಸಿಕೊಟ್ಟದು. ಅದನ್ನು ತಿಳಿದ ವಾನರರು ಶುಕನನ್ನು ಹಿಂಸಿಸಿದುದು. ಶ್ರೀರಾಮನ ಕೃಪೆಯಿಂದ ಶುಕನ ಬಿಡುಗಡೆ. ಸುಗ್ರೀವನು ಶುಕನ ಮೂಲಕವಾಗಿ ರಾವಣನಿಗೆ ಉತ್ತರವನ್ನು ಹೇಳಿ ಕಳುಹಿಸಿದುದು ಎಂಬ ಇಪ್ಪತ್ತನೆಯ ಸರ್ಗಕ್ಕೆ ಸ್ವಾಗತ. ತಥೋ ನಿವಿಷ್ಟಾಂ ಧ್ವಜಿನೀಂ ಸುಗ್ರೀವೇಣಾಭಿಪಾಲಿತಂ ದದರ್ಶ ರಾಕ್ಷಸೋಭ್ಯೇತ್ಯ ಶಾರ್ದೂಲೋ ನಾಮ ವೀರ್ಯವಾಂ ಚಾರೋ ರಾಕ್ಷಸ ರಾಜಸ್ಯ ರಾವಣಸ್ಯ ದುರಾತ್ಮನಃ ತಾಂ ದೃಷ್ಟ್ವಾ ಸರ್ವತೋ ವ್ಯಘ್ರಾಂ ಪ್ರತಿಗಮ್ಯ ಸ ರಾಕ್ಷಸಃ ಪ್ರವಿಶ್ಯ ಲಂಕಾಂ ವೇಗೇನ ರಾವಣಂ ವಾಕ್ಯಮಬ್ರವೀತ್. ದುರಾತ್ಮನಾದ ರಾಕ್ಷಸ ರಾಜನ ಗುಪ್ತಚರನಾದ ಮತ್ತು ಮಹಾವೀರ್ಯವಂತನಾದ ಶಾರ್ದೂಲನೆಂಬ ರಾಕ್ಷಸನು ಮಹೋದಧಿಯ ಉತ್ತರ ತೀರಕ್ಕೆ ಬಂದು ಅಲ್ಲಿ ನೆಲೆಗೊಳಿಸಿದ್ದ ಸುಗ್ರೀವನಿಂದ ಪರಿಪಾಲಿತವಾದ ವಾನರ ಸೈನ್ಯವನ್ನು ನೋಡಿದನು. ತೀರದ ಸುತ್ತಲೂ ಸ್ಥೈರ್ಯದಿಂದ ನಿಂತಿದ್ದ ವಾನರ ಮಹಾಸೈನ್ಯವನ್ನು ನೋಡಿ ಶಾರ್ದೂಲನು ಲಂಕೆಗೆ ವೇಗವಾಗಿ ಹೋಗಿ ರಾವಣನಿಗೆ ಹೇಳಿದನು, ಪ್ರಭುವೇ, ಅಗಾಧವಾದ ವಾನರರ ಮತ್ತು ಕರಡಿಗಳ ಸೈನ್ಯವು ಲಂಕೆಯ ಸಮೀಪದಲ್ಲಿಯೇ ಬೀಡು ಬಿಟ್ಟಿದೆ. ಆ ಮಹಾಸೈನ್ಯಕ್ಕೆ ಎಲ್ಲ ಎಂಬುದೇ ಕಾಣುತ್ತಿಲ್ಲ. ಎರಡನೆಯ ಸಾಗರದೋಪಾದಿಯಲ್ಲಿ ಅದು ಅಗಾಧವಾಗಿದೆ. ದಶರಥನ ಮಕ್ಕಳಾದ ಉತ್ತಮವಾದ ಆಯುಧಗಳಿಂದ ಸಂಪನ್ನರಾದ ವೀರಶ್ರೇಷ್ಠರಾದ ಸಹೋದರರಾದ ರಾಮ ಲಕ್ಷ್ಮಣರು ಸೀತೆಯ ರಕ್ಷಣೆಗಾಗಿ ಆಗಮಿಸಿದ್ದಾರೆ. ರಾಮನ ಸೇನೆ ಅಥವಾ ತನ್ನ ಮೇಲೆ ಯಾವುದೇ ಸೇನೆ ಆಕ್ರಮಣ ಮಾಡಬಹುದು ಎಂಬ ಶಂಕೆಯಿದ್ದಾಗ ಯಾವ ರಾಜನೇ ಆದರೂ ಮಾಡುವ ಸಾಧಾರಣ ಕಾರ್ಯದಂತೆಯೇ ರಾವಣನ ಗೂಢಚಾರರು ಲಂಕೆಗೆ ಬರುತ್ತಿರುವ ಕಪಿಸೈನ್ಯವನ್ನು ಹಿಂಬಾಲಿಸುತ್ತಲೇ ಇದ್ದಾರೆ, ಅದನ್ನು ಗಮನಿಸುತ್ತಲೇ ಇದ್ದಾರೆ. ಮಹಾಬಲಿಷ್ಠರಾದ ಆ ರಘುಪುಂಗವರು ಸಮುದ್ರದ ತೀರದಲ್ಲಿ ಉಪಸ್ಥಿತರಾಗಿದ್ದಾರೆ. ವೃಕ್ಷ ವಾನರ ಸೈನ್ಯವು ಸುತ್ತಲೂ ಹತ್ತು ಯೋಜನಗಳಷ್ಟು ವಿಸ್ತಾರವಾದ ಪ್ರದೇಶವನ್ನು ಆಕ್ರಮಿಸಿ ಬೀಡು ಬಿಟ್ಟುಕೊಂಡಿದೆ. ಈ ಸಮಾಚಾರವು ಯಥಾವತ್ತಾದುದು. ಆದುದರಿಂದ ಮಹಾರಾಜ, ಆ ಮಹಾಸೈನ್ಯವು ಯಾವ ಕಾರಣದಿಂದ ಇಲ್ಲಿಗೆ ಬಂದಿರುವುದೆಂಬುದನ್ನು ತಿಳಿಯುವುದು ಉಚಿತವಾಗಿದೆ. ನಿನ್ನ ದೂತರು ಈಗಲೇ ಅಲ್ಲಿಗೆ ಹೋಗಿ ಎಲ್ಲ ವಿಷಯಗಳನ್ನು ತಿಳಿದು ಬರುವುದು ಯೋಗ್ಯವಾಗಿದೆ. ಅವರ ಆಗಮನದ ಕಾರಣವು ತಿಳಿದ ನಂತರ ನಿನಗೆ ಉಚಿತವೆನಿಸುವ ಕಾರ್ಯವನ್ನು ಮಾಡಬಹುದು. ಉಪಪ್ರದಾನಂ ನಾಸ್ತ್ಯಂ ವಾ ಭೇದೋ ವಾತ್ರ ಪ್ರಯುಜ್ಯತಾಂ. ಸೀತೆಯನ್ನು ಶ್ರೀರಾಮನಿಗೆ ಒಪ್ಪಿಸುವುದು, ಸಾಮೋಪಾಯದಿಂದ ಸಮಾಧಾನದ ಮಾತುಗಳನ್ನಾಡುವುದು ಅಥವಾ ಸುಗ್ರೀವನಿಗೂ ರಾಮನಿಗೂ ಒಡಕು ಉಂಟಾಗುವಂತೆ ಮಾಡುವುದು, ಇವುಗಳಲ್ಲಿ ಯಾವುದನ್ನಾದರೂ ನಿಯೋಜಿಸು.
ಶಾರ್ದೂಲನ ಆ ಮಾತನ್ನು ಕೇಳಿ ರಾಕ್ಷಸೇಶ್ವರನಾದ ರಾವಣನು ವ್ಯಾಕುಲನಾಗಿ ಆ ಸಮಯದಲ್ಲಿ ತನ್ನ ಕರ್ತವ್ಯವೇನೆಂಬುದನ್ನು ನಿಶ್ಚಯಿಸಿ ಅರ್ಥಶಾಸ್ತ್ರವನ್ನು ತಿಳಿದವರಲ್ಲಿ ಶ್ರೇಷ್ಠನಾದ ಶುಕನೆಂಬ ರಾಕ್ಷಸನಿಗೆ ತತ್ಕಾಲೋಚಿತವಾದ ಈ ಮಾತನ್ನು ಹೇಳಿದನು. ಶುಕ, ನೀನು ಈಗಲೇ ವಾನರ ರಾಜನಾದ ಸುಗ್ರೀವನ ಬಳಿಗೆ ಹೋಗು. ಮೃದುವೂ ಮತ್ತು ಉತ್ತಮವೂ ಆದ ಮಾತಿನ ಮೂಲಕವಾಗಿ ವೀರ್ಯವತ್ತಾದ ಈ ಸಂದೇಶವನ್ನು ಹೇಳು. ತ್ವಂ ವೈ ಮಹಾರಾಜ ಕುಲಪ್ರಸೂತೋ ಮಹಾಬಲಶ್ಚಕ್ಷ ಮಹಾಬಲಶ್ಚಕ್ಷರ ಕ್ಷರಜಸ್ಸುತಶ್ಚ ನ ಕಶ್ಚಿದರ್ಥಸ್ತವನಾಸ್ಯನರ್ಥ ಸ್ತಥಾ ಹಿಮೇ ಭ್ರಾತೃ ಸಮೋ ಹರೀಶ. ಯುದ್ಧದ ಪ್ರಸಕ್ತಿ ಬಂದಿತೆಂದರೆ ಸಹಜವಾಗಿ ಈ ಭೇದ, ಸಾಮಧಾನ ಭೇದ ಎಲ್ಲ ರೀತಿಯಾದಂತಹ ಉಪಾಯಗಳನ್ನು ಬಳಸುತ್ತಾರೆ. ವಾನರೇಶ್ವರನೇ, ನೀನು ವಾನರ ರಾಜರ ಕುಲದಲ್ಲಿ, ವಾನರ ಮಹಾರಾಜರ ಕುಲದಲ್ಲಿ ಹುಟ್ಟಿರುವವನು, ಆದರಣೀಯನಾದ ವೃಕ್ಷ ರಜಸನ ಮಗನು, ಮಹಾಬಲಿಷ್ಠನೂ ಆಗಿರುವೆ. ನಿನ್ನ ಸ್ನೇಹದಿಂದ ನನಗೆ ಯಾವ ಲಾಭವೂ ಇಲ್ಲ, ನಷ್ಟವೂ ಇಲ್ಲ. ಆದರೂ ನಿನ್ನನ್ನು ನಾನು ನನ್ನ ಸಹೋದರನಿಗೆ ಸಮಾನನೆಂದು ಭಾವಿಸಿದ್ದೇನೆ. ಅಹಂ ಯದ್ಯ ಹರಂ ಭಾರ್ಯಾಂ ರಾಜಪುತ್ರಸ್ಯ ಧೀಮತಃ ಕಿಂ ತತ್ರ ತವ ಸುಗ್ರೀವ ಕಿಷ್ಕಿಂಧಾಂ ಪ್ರತಿಗಮ್ಯತಾಂ. ನಾನು ಧೀಮಂತನಾದ ರಾಜಪುತ್ರನ ಹೆಂಡತಿಯನ್ನು ಅಪಹರಿಸಿದುದರಿಂದ ನಿನಗಾದ ನಷ್ಟವೇನು? ಆದುದರಿಂದ ಈಗಲೇ ನೀನು ಕಿಷ್ಕಿಂಧೆಗೆ ಹೊರಟು ಹೋಗು. ನಹೀಯಂ ಹರಿಭಿರ್ಲಭ್ಯ ನಹೀಯಂ ಹರಿಭಿರ್ಲಂಕಾ ಶಕ್ಯ ಪ್ರಾಪ್ತುಂ ಕಥಂಚನ ದೇವೈರಪಿ ಸಗಂಧರ್ವೈಹಿ ಕಿಂ ಪುನರ್ನರವಾನರೈಹಿ. ಈ ಲಂಕಾಪಟ್ಟಣಕ್ಕೆ ಬರಲು ವಾನರರಿಗೆ ಯಾವುದೇ ಪ್ರಯತ್ನದಿಂದಲೂ ಸಾಧ್ಯವಾಗುವುದಿಲ್ಲ. ಗಂಧರ್ವರಿಂದ ಕೂಡಿದ ದೇವತೆಗಳಿಗೆ ಇಲ್ಲಿಗೆ ಬರಲು ಸಾಧ್ಯವಿಲ್ಲವೆಂದ ಮೇಲೆ ನರವಾನರರ ವಿಷಯವಾಗಿ ಹೇಳುವುದೇನಿದೆ? ರಾಕ್ಷಸೇಂದ್ರನು ಹೀಗೆ ಸಂದೇಶವಿತ್ತ ಬಳಿಕ ಶುಕ ರಾಕ್ಷಸನು ಪಕ್ಷಿಯ ರೂಪವನ್ನು ತಾಳಿ ಬಹಳ ಬೇಗ ಆಕಾಶಕ್ಕೆ ಹಾರಿದನು. ಸಮುದ್ರದ ಮೇಲೆ ಬಹಳ ದೂರದವರೆಗೆ ಹಾರಿಕೊಂಡು ಹೋಗಿ ಉತ್ತರ ತೀರವನ್ನು ಸೇರಿ ಆಕಾಶದಲ್ಲಿಯೇ ನಿಂತು ದುರಾತ್ಮನಾದ ರಾವಣನು ಹೇಳಿದ ಎಲ್ಲ ಮಾತುಗಳನ್ನು ಸುಗ್ರೀವನಿಗೆ ಯಥಾವತ್ತಾಗಿ ಹೇಳಿದನು. ಹೀಗೆ ಶುಕನು ರಾವಣನ ಸಂದೇಶವನ್ನು ಹೇಳುತ್ತಿದ್ದಂತೆಯೇ ವಾನರರು ಆಕಾಶಕ್ಕೆ ಹಾರಿ ಗಿಣಿಯ ರೂಪದಲ್ಲಿದ್ದ ರಾಕ್ಷಸನ ಬಳಿಗೆ ಹೋದರು. ರೆಕ್ಕೆಗಳನ್ನು ಕತ್ತರಿಸಿ ಮುಷ್ಟಿಗಳಿಂದ ಅವನನ್ನು ಗುದ್ದಿ ಸಾಯಿಸುವುದೇ ವಾನರರ ಆಶಯವಾಗಿದ್ದಿತು. ಈ ನಿರ್ಧಾರದಿಂದ ಅವರೆಲ್ಲರೂ ಸೇರಿ ಆ ಶುಕ ರಾಕ್ಷಸನನ್ನು ಬಲಪೂರ್ವಕವಾಗಿ ಬಂಧಿಸಿ ಆಕಾಶದಿಂದ ಭೂಮಿಗೆ ಸೆಳೆದು ತಂದರು. ವಾನರರು ಹೀಗೆ ಪೀಡಿಸುತ್ತಿದ್ದಾಗ ಶುಕನು ರಾಮನಿಗೆ ಹೇಳಿದನು, ನ ದೂತಾನ್ ಘ್ನಂತಿ ಕಾಕುಸ್ಥ ವಾರ್ಯಂತಾಂ ಸಾಧುವಾನರಾಹ ಯಸ್ತು ಹಿತ್ವಾ ಮತಂ ಭರ್ತುಃ ಸ್ವಮಂತಂ ಸಂಪ್ರಭಾಷತೆ ಅನುಕ್ತವಾದಿ ದೂತಸ್ಸನ್ ಸನ್ ಸ ದೂತೋ ವದ ವದಮರ್ಹತಿ ಸಧೂತೋ ವದಮರ್ಹತಿ.
ಕಾಕುಸ್ಥನೇ, ರಾಘವ, ರಾಜರು ಯಾವಾಗಲೂ ದೂತರನ್ನು ವಧಿಸುವುದಿಲ್ಲ. ಆದುದರಿಂದ ನನ್ನನ್ನು ಹಿಂಸಿಸದಂತೆ ನೀನು ಈ ವಾನರರನ್ನು ತಡೆಯಬೇಕು. ಯಾವನು ಸ್ವಾಮಿಯ ಸಂದೇಶವನ್ನು ಯಥಾವತ್ತಾಗಿ ಹೇಳದೆ ತನ್ನದೇ ಆದ ಅಭಿಪ್ರಾಯವನ್ನು ಪ್ರಕಟಿಸುವನೋ ಅಂತಹ ದೂತನು ಹೇಳಬಾರದ ಮಾತನ್ನು ಹೇಳಿದ ಅಪರಾಧಕ್ಕೆ ಗುರಿಯಾಗುವನು. ಅಂತಹ ದೂತನು ತಾನೇ ವಧಾರ್ಹನಾಗುತ್ತಾನೆ. ಶುಕನು ವಿಲಪಿಸುತ್ತಾ ಹೇಳಿದ ಆ ಮಾತನ್ನು ಕೇಳಿ ಶ್ರೀರಾಮನು ರಾಕ್ಷಸನನ್ನು ಪ್ರಹರಿಸುತ್ತಿದ್ದ ವಾನರ ಶ್ರೇಷ್ಠರಿಗೆ ಮಾವಧಿಷ್ಠ, ದೂತನನ್ನು ಹಿಂಸಿಸಬೇಡಿರಿ ಎಂದು ಆಜ್ಞಾಪಿಸಿದನು. ಆ ವೇಳೆಗಾಗಲೇ ವಾನರರ ಪ್ರಹಾರದಿಂದ ಆ ಗಿಣಿಯ ರೆಕ್ಕೆಗಳು ಉದುರಿ ಹೋಗಿದ್ದವು. ಶ್ರೀರಾಮನ ಆಜ್ಞೆಯಂತೆ ಮುಂದೆ ಪ್ರಹರಿಸುವುದಿಲ್ಲವೆಂದು ವಾನರರು ಅಭಯದಾನ ಮಾಡಿದ ನಂತರ ಪುನಃ ಆಕಾಶಕ್ಕೆ ಹಾರಿ ಅಲ್ಲಿಯೇ ನಿಂತು ಶುಕರೂಪದಲ್ಲಿದ್ದ ಆ ರಾಕ್ಷಸನು ಹೇಳಿದನು, ಸತ್ವ ಸಂಪನ್ನನೇ, ಮಹಾಬಲ ಪರಾಕ್ರಮನೇ ಸುಗ್ರೀವ, ಲೋಕರಾವಣನಾದ ರಾವಣನಿಗೆ ನಾನು ಏನೆಂದು ಹೇಳಲಿ? ಶುಕನು ಹೀಗೆ ಪ್ರಶ್ನಿಸಲು ಕಪಿಗಳಿಗೆ ಅಧಿಪತಿಯಾದ ಕಪಿಶ್ರೇಷ್ಠನಾದ ಮಹಾಬಲನಾದ ಮಹಾಸತ್ವಸಂಪನ್ನನಾದ ಸುಗ್ರೀವನು ಆ ರಾಕ್ಷಸ ದೂತನಿಗೆ ಸ್ಪಷ್ಟವಾದ ಮತ್ತು ಶುದ್ಧವಾದ ಈ ಮಾತನ್ನು ಹೇಳಿದನು. ನಮೇಸಿ ಮಿತ್ರಂ ನ ತಥಾನುಕ್ಷಮ್ಯೋಃ ನ ಚೋಪಕರ್ತಾಸಿ ನಮೇ ಪ್ರಿಯೋಸಿ ಅರಿಶ್ಚ ರಾಮಸ್ಯ ಸಹಾನುಬಂಧಸ್ತತೋಪಿ ವಾಲೀವ ವದಾರ್ಹ ವದ್ಯಃ ವದಾರ್ಹ ದದ್ಯಃ. ವದಾರ್ಹನಾದ ದಶಮುಖನೇ, ಸುಗ್ರೀವನು ಆ ಶುಕನಿಗೆ ಹೇಳುತ್ತಿರುವನು ರಾವಣನಿಗೆ ತಿಳಿಸುವಂತೆ, ವದಾರ್ಹನಾದ ದಶಮುಖನೇ, ನೀನು ನನ್ನ ಮಿತ್ರನೂ ಅಲ್ಲ, ದಯೆಗೆ ಪಾತ್ರನಾದವನೂ ಅಲ್ಲ. ನೀನು ನನಗೆ ಯಾವ ಉಪಕಾರವನ್ನು ಮಾಡಿರುವುದಿಲ್ಲ. ಆದುದರಿಂದ ನೀನು ನನಗೆ ಪ್ರಿಯನೂ ಅಲ್ಲ, ನೀನು ನನ್ನ ಮಿತ್ರನಾದ ರಾಮನಿಗೆ ಶತ್ರುವಾಗಿರುವೆ. ಆದುದರಿಂದ ನನಗೂ ನೀನು ಶತ್ರುವೇ ಸರಿ. ಆದುದರಿಂದ ವಾಲಿಯಂತೆ ಬಂಧು ಮಿತ್ರರ ಸಹಿತನಾಗಿ ನೀನು ವಧಾರ್ಹನಾಗಿರುವೆ. ರಜನೀಚರ ರಜನೀಚರೇಶನೇ, ಪುತ್ರ ಬಂಧು ಕುಟುಂಬದವರ ಸಮೇತವಾಗಿ ನಿನ್ನನ್ನು ಸಂಹರಿಸುತ್ತೇನೆ. ಮಹಾ ಸೈನ್ಯ ಸಮೇತನಾಗಿ ಬಂದು ಸಮಗ್ರವಾದ ಲಂಕಾ ಪಟ್ಟಣವನ್ನು ಭಸ್ಮ ಮಾಡುತ್ತೇನೆ. ಇಂದ್ರ ಸಹಿತರಾದ ದೇವತೆಗಳಿಂದ ರಕ್ಷಿಸಲ್ಪಟ್ಟರೂ, ಆಕಾಶಕ್ಕೆ ಹೋಗಿ ಮಾಯವಾದರು, ಪಾತಾಳದಲ್ಲಿ ಹೊಕ್ಕಿಕೊಂಡರು ನೀನು ರಾಘವನಿಂದ ತಪ್ಪಿಸಿಕೊಳ್ಳಲಾರೆ. ಸಹೋದರರಿಂದೊಡಗೂಡಿದ ನೀನು ಖಂಡಿತವಾಗಿಯೂ ಶ್ರೀರಾಮನಿಂದ ಹತನಾಗುವೆ. ಮೂರು ಲೋಕಗಳಲ್ಲಿ ನಿನ್ನನ್ನು ರಕ್ಷಿಸುವವರು ಪಿಶಾಚ ರಾಕ್ಷಸರಲ್ಲಾಗಲಿ ಗಂಧರ್ವ ಅಸುರರಲ್ಲಾಗಲಿ ಯಾರೂ ನನಗೆ ಕಾಣುತ್ತಿಲ್ಲ. ನೀನು ಎಂತಹ ಪರಾಕ್ರಮಿ ಎಂಬುದನ್ನು ನಾನು ಬಲ್ಲೆನು. ಮೃತ್ಯು ದೇವತೆಯ ಮಗಳಾದ ಜರ ಎಂಬುವಳ ಅತಿಕ್ರಮಣದಿಂದ ವೃದ್ಧನಾಗಿ ಅಸಮರ್ಥನಾಗಿದ್ದ ಜಟಾಯುವನ್ನು ಸಂಹರಿಸಿದೆ. ವಿಶಾಲಾಕ್ಷಿಯಾದ ಸೀತಾದೇವಿಯು ರಾಮನ ಸನ್ನಿಧಿಯಲ್ಲಾಗಲಿ ಲಕ್ಷ್ಮಣನ ಸಮೀಪದಲ್ಲಾಗಲಿ ಇದ್ದಾಗ ಅವಳನ್ನೇಕೆ ನೀನು ಅಪಹರಿಸಲಿಲ್ಲ? ಆದು ಇದರಿಂದಲೇ ನಿನ್ನ ಪರಾಕ್ರಮವೆಷ್ಟೆಂಬುದು ಸ್ಪಷ್ಟವಾಗಿದೆ. ಆದರೆ ಹಾಗೆ ನೀನು ಅಪಹರಿಸುವುದರಿಂದ ಮುಂದೆ ವಿಪತ್ತು ಸಂಭವಿಸಬಹುದೆಂದು ನೀನು ಆಗ ತಿಳಿಯಲಿಲ್ಲ. ರಘುಕುಲ ತಿಲಕನಾದ ಮಹಾತ್ಮನಾದ ಶ್ರೀರಾಮನು ಮಹಾಬಲಿಷ್ಠನೆಂಬುದನ್ನು, ದೇವತೆಗಳಿಂದಲೂ ಎದುರಿಸಲು ಅಸಾಧ್ಯನೆಂಬುದನ್ನು ನೀನು ತಿಳಿದಿಲ್ಲ. ಅವನೇ ನಿನ್ನ ಪ್ರಾಣಗಳನ್ನು ಅಪಹರಿಸುತ್ತಾನೆ. ಈ ರೀತಿಯಾಗಿ ಸುಗ್ರೀವನು ನೇರ ನಡೆನುಡಿಗಳಿಂದ ಆ ಶುಕ ರಾಕ್ಷಸನಿಗೆ ತಿಳಿಸುತ್ತಿರುವಾಗಲೇ ಸ್ವಲ್ಪ ಸಮಯದ ಹಿಂದೆ ಸುಗ್ರೀವನಲ್ಲಿ ನನಗೂ ರಾಮನಿಗೂ ನಡುವೆ ಭೇದ ಉಂಟಾದರೆ ಅಥವಾ ಯಾವುದಾದರೂ ದುಷ್ಟಬುದ್ಧಿ ನನ್ನ ಮನಸ್ಸಿನಲ್ಲಿ ಸುಳಿದು ಬಿಟ್ಟರೆ ಎಂಬ ಶಂಕೆಯಿತ್ತು. ಶ್ರೀರಾಮನು ತನ್ನ ಆತ್ಮವಿಶ್ವಾಸದಿಂದಲೇ ಅದನ್ನು ಹೋಗಲಾಡಿಸಿದ್ದಾನೆ. ವಿಭೀಷಣನನ್ನು ಬರಮಾಡಿಕೊಂಡು ಸ್ನೇಹಿತನಾಗಿ ಸ್ವೀಕರಿಸುವಲ್ಲಿ ತನ್ನ ದಯಾಗುಣ ಎಷ್ಟೆಂಬುದನ್ನು ತೋರಿಸಿಕೊಂಡಿದ್ದಾನೆ. ಹೀಗಿರುವಾಗ ಸುಗ್ರೀವನು ಕೂಡ ತನ್ನಲ್ಲಿರುವಂತಹ ಯಾವುದೇ ದೌರ್ಬಲ್ಯವನ್ನು ಕಿತ್ತು ಹಾಕುತ್ತಾ ತಾನು ಸಂಪೂರ್ಣವಾಗಿ ಶ್ರೀರಾಮನ ಬೆಂಬಲಕ್ಕೆ ನಿಂತಿದ್ದೇನೆ ಎಂಬುದನ್ನು ಸ್ಪಷ್ಟವಾಗಿ ಪ್ರಕಟಪಡಿಸುತ್ತಿದ್ದಾನೆ. ಅಲ್ಲಿಯೇ ವಿಭೀಷಣನಿಗೂ ಇದೊಂದು ಪಾಠವಾಗಿರುತ್ತದೆ. ಸುಗ್ರೀವನು ಹೀಗೆ ಹೇಳಿದ ನಂತರ ಹರಿಶ್ರೇಷ್ಠನಾದ ಅಂಗದನು ಹೇಳಿದನು, ಮಹಾರಾಜ, ಇವನು ದೂತನಲ್ಲ, ಇವನೊಬ್ಬ ಗೂಢಚಾರನಿರಬಹುದೆಂದು ನನಗೆ ಭಾಸವಾಗುತ್ತಿದೆ. ಇವನು ಇಲ್ಲಿ ನಿಂತಿರುವಂತೆಯೇ ನಿನ್ನ ಸೇನಾ ಬಲವೆಷ್ಟಿರುವುದೆಂಬುದನ್ನು ತುಲನೆ ಮಾಡುತ್ತಿದ್ದಾನೆ. ಆದುದರಿಂದ ಲಂಕೆಗೆ ಹೋಗದಂತೆ ಇವನನ್ನು ಇಲ್ಲಿಯೇ ಬಂಧನದಲ್ಲಿಡುವುದು ನನಗೆ ಉಚಿತವಾಗಿ ಕಾಣುತ್ತದೆ. ಅಂಗದನು ಹೀಗೆ ಹೇಳುತ್ತಲೇ ಸುಗ್ರೀವನು ಶುಕನನ್ನು ಬಂಧಿಸುವಂತೆ ವಾನರ ಸೈನಿಕರಿಗೆ ಆಜ್ಞೆ ಮಾಡಿದನು. ಒಡನೆಯೇ ವಾನರ ಸೈನಿಕರು ಮೇಲೆ ಹಾರಿ ಅನಾಥನಂತೆ ವಿಲಪಿಸುತ್ತಿದ್ದ ಶುಕ ರಾಕ್ಷಸನನ್ನು ಹಿಡಿದು ಬಂಧಿಸಿದರು. ಕೋಪಿಷ್ಠರಾದ ವಾನರರಿಂದ ಪೀಡಿಸಲ್ಪಡುತ್ತಿದ್ದ ಶುಕನು ಮಹಾತ್ಮನಾದ ದಶರಥನ ಮಗನಾದ ರಾಮನಿಗೆ ಹೇಳಿದನು, ಪ್ರಭುವೇ, ನನ್ನ ರೆಕ್ಕೆಗಳು ಕತ್ತರಿಸಲ್ಪಡುತ್ತಿವೆ, ನನ್ನ ಕಣ್ಣುಗಳು ಭೇದಿಸಲ್ಪಡುತ್ತಿವೆ. ಯಾಂಚ ರಾತ್ರಿಂ ಮರಿಷ್ಯಾಮಿ ಜಾಯೇ ರಾತ್ರಿಂಚ ಯಾಮಹಂ ಏತಸ್ಮಿನ್ನಂತರೇ ಕಾಲೇ ಯನ್ಮಯ ಹ್ಯಶುಭಂ ಕೃತಂ ತರು ಸರ್ವಂ ತದುಪದ್ಯೇಥ ಜಹ್ಮಾಂ ವಿಚೇದ್ಯದಿ ಜೀವಿತಂ. ರಾಮ, ನಾನೇನಾದರೂ ಈಗ ನಿನ್ನ ಸೈನಿಕರು ಕೊಡುತ್ತಿರುವ ಕಿರುಕುಳದಿಂದ ಪ್ರಾಣಗಳನ್ನು ತೊರೆದನಾದರೆ ನಾನು ಹುಟ್ಟಿದ ರಾತ್ರಿಯಿಂದ ಸಾಯುವ ರಾತ್ರಿಯವರೆಗೂ ಎಷ್ಟೆಷ್ಟು ಪಾಪಗಳನ್ನು ಮಾಡಿರುವೆನೋ ಆ ಎಲ್ಲ ಪಾಪಗಳನ್ನು ನೀನೇ ಭರಿಸಬೇಕಾಗುತ್ತದೆ. ನೆನಪಿರಲಿ, ಯಾರು ಶರಣು ಎಂದು ಬಂದಿರುತ್ತಾರೋ ಅವರನ್ನು ರಕ್ಷಿಸಬೇಕಾದುದು ತನ್ನ ಕರ್ತವ್ಯವೆಂದು ಈ ಹಿಂದೆಯೇ ರಾಮನು ಪ್ರತಿಜ್ಞೆ ಮಾಡಿರುವನು. ಅದಕ್ಕೆ ತಕ್ಕಂತೆಯೇ ಇಲ್ಲಿ ಶುಕನು ಕೂಡ ತನ್ನನ್ನು ರಕ್ಷಿಸು ಎಂದೇ ಕೇಳಿಕೊಳ್ಳುತ್ತಿರುವನು. ಶುಕನು ಮಾಡುತ್ತಿದ್ದ ಪ್ರಲಾಪವನ್ನು ಕೇಳಿ ಶ್ರೀರಾಮನು ಹಿಂಸಿಸುವುದನ್ನು ನಿಲ್ಲಿಸುವಂತೆ ವಾನರರಿಗೆ ಹೇಳಿ ದೂತನಾಗಿ ಬಂದಿರುವ ಶುಕನನ್ನು ಬಿಡುಗಡೆ ಮಾಡುವಂತೆಯೂ ಆಜ್ಞಾಪಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಇಪ್ಪತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.